ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಆ, ಏನಿಲ್ಲ, ಇವತ್ತು ತುಂಬ ಚಳಿ ಅಲ್ವಾ, ಮಾತಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ, ಮಾತಾಡೋಕ್ಕಾಗ್ತಾಯಿಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ ವಿದೌಟ್ ಎನಿ ಟೈಮ್ ವೇಸ್ಟ್. ಅದ್ರಗಿಂತ ಮುಂಚೆ ನನ್ನ ಹಿಂದಿನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಇಂಟ್ರೆಸ್ಟಿಂಗ್ ವೀಡಿಯೋಸು ಮತ್ತು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ, ಓಕೆನಾ? ಮತ್ತು ಏನು ಗೊತ್ತಾ, ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿ, ಯಾಕಂದರೆ ನಂದು ಇರೋದೇ ಒಂದು three to four minutes video ಇರುತ್ತೆ. ಅದಕ್ಕಾಗಿ ಪ್ಲೀಸ್ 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 ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಒಂದು ಹಾರ್ಟ್ಲಿ ರಿಕ್ವೆಸ್ಟು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you thank you thank you so much, ಓಕೆನಾ? ಬನ್ನಿ, ಇವತ್ತು ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಸ್ವಲ್ಪ ಹಟ್ಕೆ, ಸ್ವಲ್ಪ ಡಿಫ್ರೆಂಟು. ಏನಪ್ಪ ಅಂತಂದರೆ ಗ್ಯಾಸ್ ಬಗ್ಗೆ. ಇವತ್ತು ಗ್ಯಾಸು ಎಲ್ರಿಗೂ ಏನಪ್ಪ ಅಂತಂದರೆ ಮೋದಿಯವರು ಒಂದು ಇದು ತೆಗೆದ್ಬಿಟ್ಟಿದ್ದಾರೆ. ಇನ್ನೇನು ಇವಾಗೆಲ್ಲ ಕಾಂಪಿಟೇಷನ್ ಇರುತ್ತೆ, Congress versus B J P ಅಂತ. ಆ, ಅಷ್ಟೊಂದು ಡಿಫಿಕಲ್ಟ್ ಟಫ್ ಇದು ನಡೀತಾ ಇದೆ. ಏನಂದರೆ ಕಾಂಪಿಟೇಷನ್ ನಡೀತಾ ಇದೆ. ಆ, ಮೋದಿ ಏನು ಮಾಡಿದ್ದಾರೆ ಗೊತ್ತಾ, ಗ್ಯಾಸು ಇ ಕೆ ವೈ ಸಿ ಮಾಡಿಸಿದಿದ್ರೆ ಅಂದರೆ ಎಲ್ರಿಗೂ ಇನ್ನು ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ, ಫೈವ್ ಹಂಡ್ರೆಡ್ ಕಮ್ಮಿ ಆಗುತ್ತೆ. ಅಂದರೆ ಇವಾಗ ತೌಸಂಡ್ ರುಪೀಸ್ ಇದೆಯಲ್ಲ, ಜಸ್ಟ್ ಫೈವ್ ಹಂಡ್ರೆಡ್ ಮಾತ್ರ ಸಿಲಿಂಡ್ರ್ಗಳು ಅಂತ ಹೇಳಿದ್ದಾರೆ, ಓಕೆನಾ? ಮ್, ಇವಾಗ ಅದು ಆಯಿತಾ, ಫೈವ್ ಹಂಡ್ರೆಡ್ ಕಮ್ಮಿ. ಅದು ಯಾರಿಗೆ ಅಂತಂದರೆ ನಮಗೆಲ್ಲ ಇಲ್ಲ, ಆ್ಯಕ್ಚುಲಿ ನಾವು ಮಾಮೂಲಿ ಸಿಲಿಂಡ್ರ್ ತೊಗೊಂಡವ್ರಿಗೆಲ್ಲ. ಉಜ್ವಲ ಗ್ಯಾಸ್ ಅಂತ ಬಿಟ್ಟಿದ್ರಲ್ವ, ಉಜ್ವಲ ಸಿಲಿಂಡ್ರ್ ಅಂತಂದರೆ ಗ್ಯಾಸ್ ಇಲ್ಲದೆ ಇರೋರಿಗೆ ಫ್ರೀ ಗ್ಯಾಸ್ ಅಂತ ಕೊಟ್ಟಿದ್ರಲ್ಲ, ಅವ್ರಿಗೆ ಮಾತ್ರ. ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ನಮಗೆಲ್ಲ ಡಬಲ್ ಆಗುತ್ತೆ, ಟ್ರಿಪಲ್ ಆಗುತ್ತೆ ಅಂತ ಏನೇನೋ ಮೆಸೇಜ್ ಮಾಡ್ತಾ ಇದ್ದಾರಲ್ವ, ಆ ಥರ ಏನೂ ಇಲ್ಲ, ಯಾರಿಗೂ ಏನೂ ಇಲ್ಲ ಆ ಥರ. ಎಲ್ಲಿ ನಮ್ಮದು ಮಾಮೂಲಿ ನಡೀತಾ ಇರುತ್ತೆ, ತೌಸಂಡ್ ರುಪೀಸ್ ಏನು ಕೊಡ್ತೀವಿ ನಾವು, ಆ ಥರ ನಾವು ಕೊಡ್ತಾ ಇರ್ತೀವಿ. ಅವ್ರಿಗೂ ಮಾತ್ರ ಐನೂರು ರೂಪಾಯಿ. ಯಾಕೆ ನಾವೆಲ್ಲ ಓಟ್ ಹಾಕಿಲ್ವಾ? ನಾವೆಲ್ಲ ಅಂದರೆ ಇವಾಗ ನಾವೆಲ್ಲ ಆ, ಭಾರತದ ಪರ್ಸನ್ಸ್ ಇಲ್ವಾ ಅಲ್ವಾ? ನಮಗೆಲ್ಲನೂ ಕಮ್ಮಿ ಮಾಡಬೇಕಲ್ಲ, ಬರೀ ಅವ್ರಿಗೆ ಮಾತ್ರ ಕಮ್ಮಿ ಮಾಡಿದರೆ ಇದು ಪಾರ್ಶಾಲಿಟಿ ಆಗಲ್ವಾ? ಓಕೆ, ಇರಲಿ ಬಿಡಿ, ಅವ್ರಿಗೆ ಮಾತ್ರ ಕಮ್ಮಿ ಆಗುತ್ತೆ. ಸೊ ಯಾರು ನಮ್ಮದು ಸ ಇದರಲ್ಲೂ ಕೇಳ್ಕೊಂಡು ಬರ್ತಾಯಿದ್ರು, ನೀವು ಉಜ್ ನೀವು ಗ್ಯಾಸ್ದು ಗ್ಯಾಸ್ ಬಿಲ್ ತೊಗೊಂಡು ಬರ್ತಾರೆ ಆ್ಯಕ್ಚುಲಿ ಬರುವಾಗ, ಆ, ನೀವು ಗ್ಯಾಸ್ದು ಏನಾದರೂ ಕಮ್ಮಿ ಮಾಡ್ತೀರಾ ಅಂತ. ಆ್ಯಕ್ಚುಲಿ ಅದು ಸೈಬ್ ಇದಕ್ಕೆ ಹೋಗಬೇಕು, ನೀವು ಸಿಲಿಂಡ್ರ್ ಆಫೀಸ್ಗೆ ಹೋಗಬೇಕು. ಅಲ್ಲಿ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ನೋಡಿ ಎಂಟರ್ಪ್ರೈಸಸ್ಗೆ, ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಿ ನೀವು ಇ ಕೆ ವೈ ಸಿ ಮಾಡಿಸಿದ್ರೆ ಮಾತ್ರ ಅದು ನೆಕ್ಸ್ಟ್ ಜಾನ್ವರಿಯಿಂದ ನಿಮಗೆ ಬರೀ ಫೈವ್ ಹಂಡ್ರೆಡ್ ಮಾತ್ರ ಆಗುತ್ತೆ. ನಮಗೆಲ್ಲ ಎಲ್ಲ ಆ್ಯಸ್ it is ನಾವು ಏನು ಕೊಡ್ತೀವಿ, ಏನು ಪೇ ಮಾಡ್ತಾ ಬರ್ತಾ ಬರ್ತಾ ಇದ್ದೀವಿ ಅದಿಷ್ಟು ಮಾತ್ರ ನಾವು ಪೇ ಮಾಡಬೇಕು ಅಷ್ಟೇ, ಓಕೆನಾ? ಇನ್ನು ಗೃಹಲಕ್ಷ್ಮಿ ಟಾಪಿಕ್ ಬಂದರೆ, ಗೃಹಲಕ್ಷ್ಮಿದು ಇವಾಗ ಇವತ್ತು ಅಂದರೆ ಇವತ್ತು ಯಾವ ಡೇಟ್ ಗೊತ್ತಾ? ಟ್ವೆಂಟಿ ತ್ರೀ ಇವತ್ತು. ಟ್ವೆಂಟಿ ತ್ರೀ ಡೇಟ್ಗೆ ಇವತ್ತು ಒಂದು ಸ್ವಲ್ಪ ಜಿಲ್ಲೆಗಳಿಗೆ ಅಮೌಂಟ್ ಬರ್ತಾ ಇದೆ ಅಂತಂದರೆ ರಿಲೀಸ್ ಆಗ್ತಾ ಇದೆ. ಗೃಹಲಕ್ಷ್ಮಿ ಅಮೌಂಟು ನಾಲ್ಕನೇ ಕಂತಿನ ಅಮೌಂಟು ಇವತ್ತು ಒಂದು ಸ್ವಲ್ಪ ಜಿಲ್ಲೆಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರ್ಯಾರಿಗೆ ಅಂತ ಏನೂ ಹೇಳಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಅಕೌಂಟ್ಗಳು ನೀವೇ ಚೆಕ್ ಮಾಡ್ಕೊಳ್ಳಿ. ಇನ್ನು ಅನ್ನಭಾಗ್ಯ ಹಣ ಅಂತೂ ಈ ಡಿಸೆಂಬರ್ ತಿಂಗಳದು ಬರೋ ಡೌಟು, ಬರಲ್ಲ ಅಂತ ಅಂದ್ಕೊತೀನಿ. ಬರೋದೇ ಇಲ್ಲ, ಇನ್ನೇನು ಬರಲ್ಲ, ಈ ತಿಂಗಳು ಬರಲ್ಲ. ಅಷ್ಟೇ. ಈ ಚಿಕ್ಕ ವಿಡಿಯೋ, ನಾನು ಚಿಕ್ಕ ವಿಡಿಯೋನೇ ಒಂದು ಅರ್ ಸ್ವಲ್ಪ ಅದು ಸ್ವಲ್ಪ ಇನ್ಫಾರ್ಮೇಷನು, ಇದು ಸ್ವಲ್ಪ ಇನ್ಫಾರ್ಮೇಷನು, ಅನ್ನಭಾಗ್ಯದ್ದು ಅದು ಸ್ವಲ್ಪ ಇನ್ಫಾರ್ಮೇಷನು. ಮತ್ತು ಪಿಂಕ್ ಕಾರ್ಡ್ ಅಂತ ನೆನ್ನೆ ಹೇಳಿರೋ ಪ್ರಕಾರ ಪಿಂಕ್ ಕಾರ್ಡು ಅದು ಒಂದು ಬೇಗನೆ ಬರ್ತಾ ಇದೆ. ಇನ್ನು ಯಾರೂ ಬ್ಯಾಂಕಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ನೀವು ಅದು ಫೋನಲ್ಲಿ ಸ್ಕ್ಯಾನ್ ಮಾಡಿದ್ದಿದ್ರೆ ನಿಮ್ಮದೆಲ್ಲ ಡೀಟೇಲ್ಸ್ ಬಂದುಬಿಡುತ್ತೆ. ಇನ್ನು ನೀವು ಯಾರ ಹತ್ರ ಫೋನ್ ಇಲ್ಲ, ಯಾರು ಇವಾಗ ವಯಸ್ಸಾದವರೆಲ್ಲ ಬೇಸಿಕ್ ಸೆಟ್ ಇಟ್ಕೊಂಡಿರ್ತಾರೆ, ಅವರು ಬೇರೆಯವ್ರ ಫೋನಲ್ಲೂ ಅವರು ಸ್ಕ್ಯಾನ್ ಮಾಡ್ಬೋದು, ಅವ್ರದ್ದು ಫುಲ್ ಡೀಟೇಲ್ಸ್ ಬಂದುಬಿಡುತ್ತೆ. ಸ್ಪೆಷಲಿ ಇದು ಒಂದು ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಏನ D K Shivakumar sir, actually ಇದು ಹೇಳಿದ್ದು ಡಿ ಕೆ, ಅನೌನ್ಸ್ ಮಾಡಿದ್ದು D K Shivakumar sir. So ಹಾಗಾಗಿ ಅವರಿಗೆ ಒಂದು thanks ಹೇಳಬೇಕು ನಾವೆಲ್ಲ ಸೇರಿ. ಯಾಕಂದರೆ ನಾವು ಎಲ್ಲೂ ಬ್ಯಾಂಕಿಗೆ ಅಲ್ಲಿ ಅಲ್ದಾಡ್ತಾ ಇದ್ದೀವಿ. ಈ ನಡುವೆ ಹೆಣ್ಮಕ್ಳ ಪಾಡಂತೂ ಅಧೋಗತಿ ಇದೆ. ಯಾಕಂದರೆ ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಅದು ಆಫೀಸು, ಈ ಆಫೀಸು, ಬ್ಯಾಂಗ್ಳೂರು ಒನ್ನು, ಮತ್ತು ಸುತ್ತಾಡಿದ್ದೇ ಸುತ್ತಾಡಿದ್ದಾಗೋಯ್ತು. ಇದು ಒಂದು ಕೆಲಸ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಈ ಚಿಕ್ಕ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ, ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.